ಸ್ನೇಹಿತರೆ, ಚಟ ನಮ್ಮನ್ನು ಎಂಥ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಎಂಬುದಕ್ಕೆ ಈ ವಿಡಿಯೋನೇ ಸಾಕ್ಷಿ. ವೃತ್ತಿಯಲ್ಲಿ ಇಂಜಿನಿಯರ್ ಆದ ರಾಜು ಪಾತ್ರೆ ಗುಲ್ಬರ್ಗ ನಿವಾಸಿಯಾಗಿದ್ದು, ಪ್ರತಿದಿನ ನಲವತ್ತು ಗುಟ್ಕಾ ತಿನ್ನುತ್ತಿದ್ದ ಅವರ ಸ್ಥಿತಿ ಇಂದು ಚಿಂತಾಜನಕವಾಗಿದೆ. ಯುವಕರೇ, ಗುಟ್ಕಾ ತಿನ್ನುವ ಚಟ ನಿಮ್ಮನ್ನು ಚಟ್ಟಕ್ಕೂ ಹತ್ತಿಸಬಹುದು. ಈ ವಿಡಿಯೋ ನೋಡಿದ ಮೇಲೆಯೂ ನೀವು ತಿನ್ನುತ್ತೀರಿ ಅಂದರೆ ಅದು ನಿಮ್ಮ ಕರ್ಮ. ಗುಟ್ಕಾ ವಿರುದ್ಧ ಹೋರಾಟಕ್ಕೆ ಪ್ರಣವಾನಂದ ಶ್ರೀಗಳು ಮುಂದಾಗುತ್ತಿದ್ದು, ಅವರಿಗೆ ನಿಮ್ಮ ಬೆಂಬಲವಿರಲಿ.
ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೂ ನನ್ನ ನಮಸ್ಕಾರ.
ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ.
ಈ ದಿನದ ಒಂದು ವಿಡಿಯೋ ಸಂದೇಶ ನಮ್ಮ ರಾಜು ಪಾತ್ರೆ ಅವರು ಗುಲ್ಬರ್ಗ ನಿವಾಸಿಯಾಗಿರುತ್ತಾರೆ. ಇಂಡಿಯಲ್ಲಿ ಮೊಟ್ಟ ಮೊದಲ ಸೆರಾಮಿಕ್ ಎಂಜಿನಿಯರ್ ಕೂಡ ಆಗಿರ್ತಾರೆ. ಆದರೆ ಇವತ್ತವರು ಒಂದು ದಿನಕ್ಕೆ ನಲವತ್ತು ಪ್ಯಾಕೆಟ್ ಅವರು ಚೈನಿ ಕೈನಿ ಆರ್ ಎಂ ಡಿ ಕುಡುಕೆಯನ್ನು ತಿಂದು ಅವರ ಗೆಲ್ಲದ ಈ ಭಾಗದೆಲ್ಲ ಸಂಪೂರ್ಣವಾಗಿ ಹಳಿದು ಹೋಗಿ ಇವತ್ತು ಅವರ ಬಾಯನ್ನು ತಿನ್ನಬೇಕಾದ ಊಟ ಪದಾರ್ಥಗಳೇನಿದೆಯಲ್ಲ, ಇವತ್ತು ಈ ಪೈಪು ಮುಖಾಂತರ ಇವತ್ತು ಅವರು ಹೊಟ್ಟೆಗೆ ಹಾಕುವ ಪರಿಸ್ಥಿತಿಯನ್ನ ಬಂದಿದೆ. ನನ್ನ ಯುವಕ ಸಮೂಹಕ್ಕೆ ನಾನು ಹೇಳತಕ್ಕಂಥದ್ದೊಂದೇ, ಈ ರೀತಿಯಲ್ಲಿ ಆರ್ ಎಂ ಡಿ ಗುಡುಕ ಚೈನಿ ಕೈನಿ ಏನಿದೆಯಲ್ಲ, ಇದು ಯಾರೂ ಸೇವಿಸಬೇಡಿ. ಮುಂದಿನ ದಿನಗಳಲ್ಲಿ ನನ್ನ ಹೋರಾಟ ಈ ಕಂಪನಿಗಳ ವಿರುದ್ಧ ಹೋರಾಟ ಇರುತ್ತದೆ. ಯಾಕೆಂದ್ರೆ ಗ್ಲಾಸಿನ ಪುಡಿ ಕೂಡ ಗ್ಲಾಸಿನ ಪುಡಿ ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಬೇಗವನ್ನೇ ತಲೆಗೆ ಎಫೆಕ್ಟ್ ಆಗೋಕ್ಕೋಸ್ಕರ ಇವತ್ತು ಅದು ಮಾಡಿದ್ದಾರೆ. ಪಾಪ ಅವ್ರಿಗೆ ಯಾವುದು ಗೊತ್ತಿದ್ದಿಲ್ಲ. ಹಾಗಾಗಿ ಅವರ ಸಣ್ಣ ಪ್ರಾಯದಿಂದ ಯಾರ ಹೇಳದ ಮಾತು ಕೂಡ ಕೇಳಲಿಲ್ಲ. ಇವತ್ತು ಅವರೇ ನನಗೆ ಹೇಳಿದ್ರು, ಸ್ವಾಮೀಜಿ ನೀವೊಂದು ವಿಡಿಯೋ ಸಂದೇಶ ಯುವಕರಿಗೆ ಕೊಡಿ ಅಂತಕ್ಕಂಥದಕ್ಕೋಸ್ಕರ. ಇವತ್ತು ನೋಡಿ, ಅವ್ರಿಗೆ ಯಾವುದು ತಿನ್ನಬೇಕು ಅಂತ ಅನಿಸಿದ್ರು ಕೂಡ ತಿನ್ನಕ್ಕಾಯ್ತಾ ಇಲ್ಲ. ಈ ಭಾಗದ ಸಂಪೂರ್ಣವಾಗಿ ಹಳಿದು ಹೋಗಿ ಗೆಲ್ಲದ ಭಾಗ ಏನಿದೆ ಸಂಪೂರ್ಣ ಹಳಿದು ಹೋಗಿದೆ. ಮನುಷ್ಯನ ಪರಿಸ್ಥಿತಿ ಇದೆ ಈ ರೀತಿಯಲ್ಲಿ. ಇದರಿಂದ ನನ್ನ ಕರ್ನಾಟಕ ರಾಜ್ಯದ ನನ್ನ ಯುವಕರಿಗೆ ದಯ- ದಯವಿಟ್ಟು ನಾನು ಕೈ ಮುಗಿದು ಕೇಳುತ್ತಾ ಇದ್ದೀನಿ, ನೀವು ಚೈನಿ ಕೈನಿ ಗುಡ್ಕ ಪಾನ್ಬರಾಗು ಆರ್ ಎಂ ಡಿ ತಿನ್ನಬೇಡ್ರಿ. ನಮ್ಮ ನಮ್ಮ ತಂದೆ ತಾಯಿಗೆ ನಮ್ಮ ಆರೋಗ್ಯ ಮುಖ್ಯ, ನಮ್ಮ ಹೆಂಡತಿ ಮಕ್ಕಳಿಗೆ ಆರೋಗ್ಯ ಮುಖ್ಯ ಅಂತ ಹೇಳುತ್ತಾ ಎಲ್ಲರೂ ಆರೋಗ್ಯ ಕಡೆ ಗಮನ ಕೊಡಿ. ನಮಸ್ಕಾರ.